ವಾಪಸ್ ಬರ್ತೀನಿ. ಇನ್ನು ಎಐಸಿಸಿ ಅಧ್ಯಕ್ಷ ಖರ್ಗೆ ಮನೆಯಲ್ಲಿ ಇವತ್ತು ಹೈ ವೋಲ್ಟೇಜ್ ಮೀಟಿಂಗ್. ರಾಹುಲ್ ಗಾಂಧಿ ಸೂಚನೆ ಮೇರೆಗೆ ಇವತ್ತು ಖರ್ಗೆಯನ್ನ ಭೇಟಿಯಾಗ್ತಾರೆ ಸಿಎಂ. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿ ಸಂಪುಟ ಪುನರ್ರಚನೆಗೆ ಸಿದ್ದರಾಮಯ್ಯ ಖಂಡಿತ ಒತ್ತಾಯ ಮಾಡೇ ಮಾಡ್ತಾರೆ. ರಾತ್ರಿ ಎಂಟು ಗಂಟೆಗೆ ಬೆಂಗಳೂರಿನ ಖರ್ಗೆ ಮನೆಗೆ ಸಿಎಂ ಸಿದ್ದರಾಮಯ್ಯ ಬರ್ತಾರೆ. ಸಂಪುಟ ವಿಸ್ತರಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಸಿದ್ದರಾಮಯ್ಯ ಪಟ್ಟು ಹಿಡಿಯೋ ಸಾಧ್ಯತೆ ಇದ್ದು, ಕಳೆದ ಶನಿವಾರ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗ್ತಾರೆ. ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದಾಗ ರಾಹುಲ್ ಗಾಂಧಿ ಅವರು ಎಐಸಿಸಿ ಅಧ್ಯಕ್ಷರನ್ನ, ಕಾರ್ಯದರ್ಶಿಗಳನ್ನ ಭೇಟಿಯಾಗಿ ಅಂತಾರೆ. ಮತ್ತೊಂದು ಭೇಟಿಯಾಗಿ ನಂತರ ಎಐಸಿಸಿ ಅಧ್ಯಕ್ಷರು ಆಗ್ತಾ ಇರೋ ಬೆಳವಣಿಗೆಗಳನ್ನ ನೋಡಿದ್ದಾರೆ. ರಾಹುಲ್ ಗಾಂಧಿ ಅವರಿಂದ ಸೂಚನೆ ಪಡೆದು ಕರ್ನಾಟಕಕ್ಕೆ ಬಂದಿದ್ದಾರೆ. ರಾತ್ರಿ ಎಂಟು ಗಂಟೆಗೆ ಸಿದ್ದರಾಮಯ್ಯ ಅವರು ಖರ್ಗೆ ಅವರನ್ನ ಭೇಟಿಯಾಗ್ತಾರೆ. ಸಿದ್ದು ಡಿಕೆಶಿ ಮಧ್ಯೆ ಕುರ್ಚಿ ಕುರ್ಚಿ ಸಂಘರ್ಷ ಏನ್ ಶುರುವಾಗಿದೆಯಲ್ಲ, ಅದನ್ನ ಮುಗಿಸ್ತಾರಾ, ಅದಕ್ಕೆ ತಾತ್ಕಾಲಿಕ ಬ್ರೇಕ್ ಹಾಕಿಸ್ತಾರಾ? ಫಸ್ಟ್ ಸಿದ್ದರಾಮಯ್ಯ ಅವರ ಜೊತೆ ಒಂದು ಮಾತುಕತೆ ಇದೆ, ಅದಾದ್ಮೇಲೆ ಡಿಕೆಶಿನೂ ಕರೆಸಿ ಮಾತಾಡೋ ಸಾಧ್ಯತೆ ಇದೆ. ಒಂದು ಕಡೆ ಶತಾಯಗತಾಯ ಈ ಬಾರಿ ಅಧಿಕಾರ ಹಿಡಿಬೇಕು, ಸಿಎಂ ಆಗಬೇಕು ಅಂತ ಡಿ ಕೆ ಶಿವಕುಮಾರ್ ಪಣ ತೊಟ್ಟಿದ್ದಾರೆ. ಶತಾಯಗತಾಯ ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಮೇಲಿಂದ ಮೇಲೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನಾಯಕತ್ವ ಸಂಘರ್ಷಕ್ಕೆ ಇತಿಶ್ರೀ ಹಾಡೋದಕ್ಕೆ ಇವತ್ತು ಸಾಧ್ಯ ಆಗತ್ತಾ ಅಥವಾ ಸಂಧಾನ ಸಭೆಗಳಾಗತ್ತಾ? ಮೊದಲಿಗೆ ಸಿದ್ದರಾಮಯ್ಯ ಅವರ ಭೇಟಿ ಇದೆ, ಡಿ ಕೆ ಶಿವಕುಮಾರ್ ಕರೆಸಿ ಮಾತಾಡೋ ಸಾಧ್ಯತೆ ಇದೆ. ತಾತ್ಕಾಲಿಕ ಬ್ರೇಕ್ ಬೀಳುತ್ತಾ, ಪರ್ಮನೆಂಟ್ ಬ್ರೇಕ್ ಬೀಳುತ್ತಾ? ಪರ್ಮನೆಂಟ್ ಬ್ರೇಕ್ ಬೀಳೋ ಸಾಧ್ಯತೆಗಳು ಸದ್ಯಕ್ಕೆ ಕಂಡು ಬರ್ತಾ ಇಲ್ಲ. ಶತಾಯಗತಾಯ ಅನ್ನೋ ನಿರ್ಧಾರಕ್ಕೆ ಎರಡೂ ಬಣದ ನಾಯಕರು ಬಂದಾಗಿದೆ. ಸಿದ್ದರಾಮಯ್ಯ ಶತಾಯಗತಾಯ ನಾನೇ ಸಿಎಂ ಐದು ವರ್ಷ ಅಂತಿದ್ದಾರೆ. ಡಿ ಕೆ ಶಿವಕುಮಾರ್ ಎರಡೂವರೆ ವರ್ಷದ ಒಪ್ಪಂದದ ಮಾತನ್ನ ಈಗ ನೆರವೇರಿಸಿಕೊಡಿ ಅಂತಿದ್ದಾರೆ. ಇವತ್ತಿನ ಕುತೂಹಲ ಇರೋದು ಖರ್ಗೆ ಅವರ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಮೀಟಿಂಗ್ ಏನಾಗುತ್ತೆ ಅನ್ನೋದು ಇಂಟ್ರೆಸ್ಟಿಂಗ್ ಇದೆ. ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಮತ್ತೊಂದ್ಸಲ ಸಂಪರ್ಕದಲ್ಲಿದ್ದಾರೆ. ಆನಂದ ಬೈದನ ಮನೆ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ಪ್ರಶಾಂತ್ ನಾತು ಅವರನ್ನ ಮಾತನಾಡಿಸ್ತೀನಿ. ಪ್ರಶಾಂತ್, ಇವತ್ತು ಎಂಟು ಗಂಟೆಗೆ ಒಂದು ಹೈ ವೋಲ್ಟೇಜ್ ಸಭೆ ಅಂತ ಹೇಳ್ಬೋದು. ಏನೇನೇನ್ ನಿರೀಕ್ಷೆಗಳಿವೆ? ಪರ್ಮನೆಂಟ್ ಬ್ರೇಕ್ ಅಂತೂ ಸದ್ಯಕ್ಕೆ ಬೀಳಲ್ಲ, ತಾತ್ಕಾಲಿಕ ಬ್ರೇಕ್ ಪ್ರಯತ್ನ ಪಡಬಹುದಾ? ಏನಾಗತ್ತೆ ಇವತ್ತು ಮೀಟಿಂಗ್ ನಲ್ಲಿ?
ಮಾನ ನನಗನ್ಸುತ್ತೆ ಏನೇ ಆದರೂ ಕೂಡ ಅದು ಬೆಂಗಳೂರಿನಲ್ಲಿ ಆಗೋದು ಕಷ್ಟ ಇದೆ.
ಹ್ಮ್
ಯಾವತ್ತೂ ಒಂದು ರಾಜ್ಯದ ರಾಜಕಾರಣ ಅದೇ ರಾಜ್ಯದ ರಾಜಧಾನಿಗೆ ಬಂದು ಬಗೆಹರಿಸ್ಲಿಕ್ಕೆ ಸಾಧ್ಯ ಆಗಲ್ಲ.
ಹ್ಮ್
ಆಮೇಲೆ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಇದಕ್ಕೆ ಆರ್ಬಿಟ್ರೇಷನ್ ಮಾಡಿ ಬ್ರೇಕ್ ಹಾಕ್ತಕ್ಕಂಥ ಸ್ಥಿತಿಯಲ್ಲಿದ್ದಾರೆ ಅಂತ ನನಗನ್ಸಲ್ಲ. ಇದು ಅಂತಿಮವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತುಕತೆಗಳನ್ನು ನಡೆಸ್ಬೋದು, ಆದರೆ ಅಂತಿಮವಾಗಿ ರಾಹುಲ್ ಗಾಂಧಿ ಎದುರು, ರಾಹುಲ್ ಗಾಂಧಿ ಮಾತುಕತೆ ನಂತರ ಮಲ್ಲಿಕಾರ್ಜುನ್ ಖರ್ಗೆ, ಕೆ ಸಿ ವೇಣುಗೋಪಾಲ್, ರಣದೀಪ್ ಸುರ್ಜೇವಾಲಾ ಎದುರು ಈ ಒಂದು ತಾತ್ಕಾಲಿಕವಾಗಿರ್ತಕ್ಕಂಥ ಬ್ರೇಕ್ ಹಾಕ್ಲಿಕ್ಕೆ ಸಾಧ್ಯ ಇದೆ. ಅದು ಕೂಡ ಏನು, ಈಗ ಡಿ ಕೆ ಶಿವಕುಮಾರ್ ಏನು ಕೇಳ್ತಿದ್ದಾರೆ, ನೀವು ಸರಿ ಸಂಪುಟ ಪುನಾರಚನೆ ಮಾಡಬೇಕು ಅಂತಿದ್ದೀರಿ, ನೀವು ಸಂಪುಟ ಪುನಾರಚನೆಗೆ ಅವಕಾಶ ಕೊಡೋದಾದರೆ ನನಗೆ ಯಾವಾಗ ಅಧಿಕಾರ ಬಿಟ್ಟುಕೊಡ್ತೀರಿ ಅನ್ನೋದನ್ನು ಕ್ಲಾರಿಟಿ ಕೊಡಿ. ಅದಾದಮೇಲೆ ನೀವು ಸಂಪುಟ ಪುನಾರಚನೆ ಮಾಡಿದರೂ ನಂದು ಅಭ್ಯಂತರ ಇಲ್ಲ. ಬಟ್ ಅವ್ರು ಹೇಳ್ತಾರೆ ನೀವು ಸಂಪುಟ ಪುನಾರಚನೆಯನ್ನು ಈಗ ಫುಲ್ ಫ್ಲೆಜ್ ಆಗಿ ಮಾಡಿದರೆ ಒಂದು ವರ್ಷ ಅಧಿಕಾರ ಬಿಟ್ಟುಕೊಡಲ್ಲ ಅಂತ ಲೆಕ್ಕ, ಹಾಗಾಗಿ ನಾನು ಎಷ್ಟು ದಿನಗಳವರೆಗೆ ಕಾಯಬೇಕು ಅನ್ನೋದು ಅವ್ರ ಪ್ರಶ್ನೆ. ಸಿದ್ದರಾಮಯ್ಯನವ್ರು ಏನು ಹೇಳ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ಮುಖ್ಯಮಂತ್ರಿ ಆಗುವಾಗ ನಾನು ಅಧಿಕಾರ ಬಿಟ್ಟುಕೊಡಬೇಕು ಅನ್ನೋದನ್ನೇನು ಹೈಕಮಾಂಡ್ ನನಗೆ ಹೇಳಿರಲಿಲ್ಲ, ಅಂದ್ರಷ್ಟೇ ನಿಮ್ಗೆ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಬಿಡ್ತೀವಿ ಅನ್ನೋದನ್ನು ಏನು ಹೇಳಿರಲಿಲ್ಲ. ಹೀಗಾಗಿ ಈಗ ಏಕಪಕ್ಷೀಯವಾಗಿ ನಾನು ಅಧಿಕಾರ ಬಿಟ್ಟು ಯಾಕೆ ಕೊಡಬೇಕು? ಆಮೇಲೆ ಇಲ್ಲಿಯವರೆಗೆ ಸಿದ್ದರಾಮಯ್ಯನವರು ಹೇಳಿರ್ತಕ್ಕಂಥದ್ದು ರಾಹುಲ್ ಗಾಂಧಿ ಆಗಲಿ, ಪ್ರಿಯಾಂಕಾ ಗಾಂಧಿ ಆಗಲಿ ಅಥವಾ ಸೋನಿಯಾ ಗಾಂಧಿಯವರಾಗಲಿ ಇಲ್ಲಿಯವರೆಗೆ ಎಲ್ಲೂ ಕೂಡ ನನಗೆ ಅಧಿಕಾರ ಬಿಟ್ಟುಕೊಡು ಅಂತ ಹೇಳಿಲ್ಲ. ಹಾಗಿರುವಾಗ ನಾನು ಅಧಿಕಾರ ಬಿಟ್ಟುಕೊಡುವ ಪ್ರಶ್ನೆ ಎಲ್ಲಿ ಬಂತು ಅನ್ನೋದನ್ನು ಸಿದ್ದರಾಮಯ್ಯನವರು ಕೇಳ್ತಿದ್ದಾರೆ. ಅದರ ಅರ್ಥ ಏನು? ಕಾಂಗ್ರೆಸ್ನಲ್ಲಿ ಯಾವುದೇ ಜಗಳ ಬಂದರೂ ಕೂಡ ಅದು ಅಂತಿಮವಾಗಿ ಗಾಂಧಿ ಕುಟುಂಬದ ಒಪಿನಿಯನ್ ಏನು, ಗಾಂಧಿ ಕುಟುಂಬ ಏನು ಹೇಳುತ್ತೆ ಅನ್ನೋದು ಮುಖ್ಯ ಆಗುತ್ತೆ.
ಹ್ಮ್
ಯಾಕಂದರೆ ಈಗ ಸಿದ್ ಈಗ ನಾವು ಎರಡೂ ಬಣಗಳ ಹೆಚ್ಚಿದ ಚಟುವಟಿಕೆಗಳನ್ನು ರಾಜಕೀಯ ತಾಪಮಾನದ ಜೊತೆ ನಿಶ್ಚಿತವಾಗಿ ನೋಡ್ತಾ ಇದ್ದೀವಿ.
ಹ್ಮ್
ಇನ್ನೊಂದು ಕಡೆ ಭಾರತೀಯ ಜನತಾ ಪಾರ್ಟಿಯು ಕೂಡ ಅದನ್ನು ನೋಡ್ತಾ ಇದೆ. ಈಗ ಐವತ್ತು ಶಾಸಕರ ಬಲವನ್ನು ಶಿವಕುಮಾರ್ ಹೆಚ್ಚಿಸ್ಕೊಂಡ್ರು ಅಂತ ಅನ್ಕೋಣ, ಅವ್ರು ಹೋಗಿ ಒಂದು ಪತ್ರವನ್ನು ಹೈಕಮಾಂಡ್ಗೆ ಕೊಟ್ಟರು ಅಂತ ಅನ್ಕೋಣ.
ಹ್ಮ್ ಹ್ಮ್
ಅವರು ಎಲ್ಲಿವರೆಗೆ ಹೋಗ್ಲಿಕ್ಕೆ ತಯಾರಿದ್ದಾರೆ ಅನ್ನೋದು ಮತ್ತೊಂದು ಪಕ್ಷ ನಿಶ್ಚಿತವಾಗಿ ನೋಡ್ತಾ ಇರುತ್ತೆ.
ಟ್ರೂ.
ಆಗ ಕಾಂಗ್ರೆಸ್ ಹೈಕಮಾಂಡ್ ಇದನ್ನು ಕಂಟೇನ್ ಹೆಂಗೆ ಮಾಡುತ್ತೆ ಅನ್ನೋದು ಬಹಳ ಮುಖ್ಯ. ಇದು ಒಂದು ರೀತಿ ಹಠಕ್ಕೆ ಬಿದ್ದವರಂತೆ ಇಬ್ಬರು ವರ್ತಿಸ್ಲಿಕ್ಕೆ ಶುರು ಆದರೆ ಆಗ ಸರ್ಕಾರದ ಸ್ಥಿರತೆಯ ಮೇಲೂ ಕೂಡ ಇದರ ಪರಿಣಾಮ ಬೀರುತ್ತೆ.
ಹ್ಮ್
ಇನ್ನೂವರೆಗೂ ಆ ಸ್ಥಿತಿಗೆ ಜಗಳ ಹೋದಂತೆ ಕಾಣ್ತಾ ಇಲ್ಲ, ಆದರೆ ಇದು ಸರ್ಕಾರದ ಸ್ಥಿರತೆ ಮೇಲೂ ಕೂಡ ಪರಿಣಾಮ ಬೀರುತ್ತೆ.
ಹ್ಮ್ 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 ಬಟ್ ಈಗಿರೋ ಈಗಿರೋ ಸಿಚುವೇಶನ್ ಅನ್ನ ಹೆಂಗ್ ಹೇಳ್ತೀರಿ? ಅಂದ್ರೆ ಬಿಟ್ಕೊಡೋದಕ್ಕೆ ಸಿದ್ದರಾಮಯ್ಯ ಡೆಫಿನೆಟ್ಲಿ ರೆಡಿ ಇಲ್ಲ, ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಕೂಡ ಈ ಸಲ ಹಿಂದಕ್ಕೆ ಸರಿಯೋ ಸನ್ನಿವೇಶ ಅಂತೂ ಕಂಡು ಬರ್ತಾ ಇಲ್ಲ. ಇದು ಹೀಗೆ ಮುಂದುವರೆದು ಹೋದ್ರೆ ಅಥವಾ ತಾತ್ಕಾಲಿಕ ಸಂಧಾನ ಸಫಲ ಆಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಹೇಳಿದ ಪರಿಸ್ಥಿತಿ ಡೆಫಿನೆಟ್ಲಿ ಬರುತ್ತೆ.
ನೋಡಿ, ತಾತ್ಕಾಲಿಕ ಸಂಧಾನ ಅಂದ್ರೇನು? ಬಜೆಟ್ ಅಧಿವೇಶನ ಮುಗಿಯುವವರೆಗೆ ಎಲ್ಲರೂ ಸುಮ್ಮನೆ ಇರಿ, ಬಜೆಟ್ ಮಂಡಿಸ್ಲಿ ಸಿದ್ದರಾಮಯ್ಯನವರು, ಅದಾದ್ಮೇಲೆ ನೋಡೋಣ ಅಂತ. ಬಟ್ ಡಿ ಕೆ ಶಿವಕುಮಾರ್ ಏನು ಹೇಳ್ತಿದ್ದಾರೆ, ಸರಿ ನಾನು ಬಜೆಟ್ವರೆಗೆ ಕಾದರೂ ಕೂಡ ನೀವೇನಾದರೂ ಅದಕ್ಕೆ ಈಗ ಸ್ಪಷ್ಟತೆ ಕೊಡ್ತೀರಾ? ಸಿದ್ದರಾಮಯ್ಯನವ್ರ ಜೊತೆ ಇಲ್ಲ ಬಜೆಟ್ ಆದಮೇಲೆ ನೀವು ಬಿಟ್ಕೊಡ್ಬೇಕು ಅನ್ನೋದನ್ನು ಒಪ್ಪಿಸ್ತೀರಾ?
ನನಗನ್ಸುತ್ತೆ ಹೈಕಮಾಂಡ್ ತರಾತುರಿಯಲ್ಲಿ ಆ ಮಾತುಕತೆಗೆ ತಯಾರಾಗ್ತಾ ಇಲ್ಲ.
ಹ್ಮ್ ಹ್ಮ್
ಹೀಗಾಗಿ ಡಿ ಕೆ ಶಿವಕುಮಾರಲ್ಲೂ ಕೂಡ ಒಂದು ಡೆಸ್ಪ್ರೇಷನನ್ನು ನಾವು ನಿಶ್ಚಿತವಾಗಿ ನೋಡ್ತಾ ಇದ್ದೀವಿ. ಎರಡೂವರೆ ವರ್ಷ ಆ ಡೆಸ್ಪ್ರೇಷನನ್ನು ಅವರೆಲ್ಲೂ ತೋರಿಸ್ಲೇ ಇರಲಿಲ್ಲ. ಆದರೆ ಬಿಹಾರ್ ಚುನಾವಣಾ ಫಲಿತಾಂಶ ಬಂದ ನಂತರ, ಸಿದ್ದರಾಮಯ್ಯನವರು ದಿಲ್ಲಿಗೆ ಹೋಗಿ ಬಂದ ನಂತರ ಡಿ ಕೆ ಶಿವಕುಮಾರಲ್ಲೂ ಕೂಡ ಆ ಡೆಸ್ಪ್ರೇಷನ್ ಇದೆ. ನೋಡಿ, ಹೈಕಮಾಂಡ್ ಕೂಡ ನೇರವಾಗಿ ಸಿದ್ದರಾಮಯ್ಯನವ್ರ ಜೊತೆ ಕನ್ಫ್ರಂಟೇಷನ್ ಮಾಡ್ಲಿಕ್ಕೆ ತಯಾರಿಲ್ಲ.
ಹ್ಮ್ ಹ್ಮ್
ಬಹುತೇಕ ಆ ಕಾರಣದಿಂದ ಹೈಕಮಾಂಡ್ ಸ್ವಲ್ಪ ಮೌನವಾಗಿದೆ. ಡಿ ಕೆ ಶಿವಕುಮಾರ್ ಒಂದು ವೇಳೆ ಶಾಸಕರ ಬಲವನ್ನು ಪ್ರದರ್ಶಿಸಿದಲ್ಲಿ ಹೈಕಮಾಂಡ್ ಒಂದು ಹೆಜ್ಜೆ ಮುಂದೆ ಇಡುತ್ತೋ ಏನೋ.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಹೈಕಮಾಂಡ್ ಯಾವುದನ್ನೂ ಕೂಡ ಮಾಡಲಿಕ್ಕೆ ತಯಾರಿಲ್ಲದೆ ಇದ್ದಾಗ ಎರಡೂ ಬಣಗಳು ತಮ್ಮ ತಮ್ಮ ಚಟುವಟಿಕೆಗಳನ್ನು ಹೆಚ್ಚಿಸ್ಕೊಳ್ತಾ ಇವೆ. ನಿಶ್ಚಿತವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಈ ಜಗಳವನ್ನು ಬಿಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಆದರೆ ಗಾಂಧಿ ಕುಟುಂಬದ ಅಂಬೋಣ ಏನು ಅನ್ನೋದು ಈ ಜಗಳದ ಪರಿಹಾರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ.
Right right Prashanth, right right Anand Vaidamani ನಮ್ಮ ಜೊತೆ ಇದ್ದಾರೆ.
That is important.
ಆನಂದ್, ಏನ್ ಸಂದೇಶ ತಗೊಂಡ್ ಬಂದಿದ್ದಾರೆ ಹೈಕಮಾಂಡ್ ನಿಂದ ಖರ್ಗೆ ಅವರು?
ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ದೆಹಲಿಗೆ ಹೋದಾಗ ರಾಹುಲ್ ಗಾಂಧಿಯವರನ್ನು ಭೇಟಿ ಮಾಡಿದರು. ನಂತರದಲ್ಲಿ ಪುನಃ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಕೂಡ ಮತ್ತೊಂದು ಬಾರಿ ಭೇಟಿ ಮಾಡಿದರು. ಆ ಭೇಟಿಯ ಸಂದರ್ಭದಲ್ಲಿ ಈಗಾಗಲೇ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಒಟ್ಟಾರೆ ಏನು ಸಿ ಎಂ ಬಣದ ಬೇಡಿಕೆ ಏನಿತ್ತು ಆ ಬೇಡಿಕೆ ಸಂಬಂಧಪಟ್ಟಾಗೆ ಚರ್ಚೆಯನ್ನು ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳಿರುವಂಥದ್ದು. ಮುಖ್ಯವಾಗಿ ಸಚಿವ ಸಂಪುಟದ ಪುನರಚನೆ ಸಂಬಂಧಪಟ್ಟಾಗೆ ಡಿಸ್ಕಷನ್ ಮಾಡಿದ್ದಾರೆ ಅಂತಕ್ಕಂಥದ್ದು ಈಗಿರುವಂಥ ಮಾಹಿತಿ. ಅದರ ಬೆನ್ನಲ್ಲೇ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಕೆಲ ಹೊತ್ತಿನ ಬಳಿಕ ಅವರು ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ಚರ್ಚೆಯನ್ನು ಕೂಡ ಮಾಡ್ತಾರೆ. ಬಹಳ ಪ್ರಮುಖವಾಗಿ ಚರ್ಚೆ ಆಗ್ತಕ್ಕಂಥದ್ದು ಈಗ ಶಾಸಕರುಗಳು ದೆಹಲಿಗೆ ಪ್ರಯಾಣ ಬೆಳೆಸಿರ್ತಕ್ಕಂಥದ್ದು ಮತ್ತು ಅವರ ಡಿಮಾಂಡ್ಗಳು ಮತ್ತು ಅವರು ಹೈಕಮಾಂಡಲ್ಲಿ ಪ್ರಸ್ತಾಪ ಮಾಡಿರ್ತಕ್ಕಂಥ ವಿಚಾರಗಳ ಬಗ್ಗೆ ಇವರಿಗಿರುವಂಥ ಮಾಹಿತಿ, ಈಗಾಗಲೇ ಶಾಸಕರ ಸಹಿಯನ್ನು ಸಂಗ್ರಹ ಮಾಡ್ತಾ ಇರ್ತಕ್ಕಂಥದ್ದು. ಅಂದರೆ ಎಷ್ಟರ ಮಟ್ಟಿಗೆ ಅಂದರೆ ಜೈಲಿಗೆ ಹೋಗಿ ಇಬ್ಬರು ಶಾಸಕರ ಸಹಿಯನ್ನು ಸಂಗ್ರಹ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಇರುವಂಥ ಹಿನ್ನೆಲೆಯಲ್ಲಿ ಈ ಎಲ್ಲ ಬೆಳವಣಿಗೆಯ ಬಗ್ಗೆ ಕೂಡ ಮತ್ತು ಮುಂದೆ ಆಗಬಹುದಾಗಿರ್ತಕ್ಕಂಥ ಎಲ್ಲ ಸನ್ನಿವೇಶಗಳನ್ನು ಕೂಡ ಇವತ್ತು ಚರ್ಚೆ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳಿದೆ. ಈಗಾಗಲೇ ಪ್ರಶಾಂತ್ ಹೇಳಿದಾಗಲೇ ಯಾವುದೂ ಕೂಡ ಇಲ್ಲಿ ಅಂತಿಮ ಆಗಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟ. ಯಾಕಂದರೆ ರಾಹುಲ್ ಗಾಂಧಿ ಅವರು ದೆಹಲಿಯಲ್ಲಿ ಇದ್ದ ಸಂದರ್ಭದಲ್ಲಿ ಪುನಃ ಇವರಿಬ್ಬರನ್ನು ಕರೆಸಿ ಅಲ್ಲಿ ಮಾತುಕತೆ ಮಾಡಲಾಗತ್ತೆ ಅನ್ನುವಂಥ ಮಾಹಿತಿಗಳೇ ಇರುವಂಥದ್ದು. ಹಾಗಾಗಿ ಕೆಲವೇ ದಿನಗಳಲ್ಲಿ ಅದಕ್ಕೊಂದು ಸ್ಪಷ್ಟವಾಗಿರ್ತಕ್ಕಂಥ ಚರ್ಚೆಯ ಸ್ವರೂಪ ಬರುತ್ತೆ, ಅದು ದೆಹಲಿಯಲ್ಲಿ ಆಗುತ್ತೆ ಅನ್ನುವಂಥ ಮಾಹಿತಿಗಳು ಇರುವಂಥದ್ದು. ಆದರೆ ಮುಖ್ಯವಾಗಿ ಈಗ ಶಾಸಕರು ಒಂದು ಕಡೆ ದೆಹಲಿಗೆ ಪ್ರಯಾಣ ಬೆಳೆಸಿರ್ತಕ್ಕಂಥದ್ದು, ಸಹಿ ಸಂಗ್ರಹ, ಇವೆಲ್ಲವೂ ಕೂಡ ಇಡೀ ಸರ್ಕಾರದ ಒಟ್ಟು ಸ್ಥಿರತೆಯ ಬಗ್ಗೆ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಪರಿಣಾಮಗಳು ಉಂಟು ಮಾಡ್ತಾ ಇದೆ ಮತ್ತು ಈಗಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಎಲ್ಲೋ ಒಂದು ಕಡೆ ಕುಸಿದು ಹೋಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಜನರಿಗೆ ಕೆಲಸ ಆಗ್ತಾ ಇಲ್ಲ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇನ್ನೊಂದಿಷ್ಟು ವಿಚಿತ್ರವಾಗಿರ್ತಕ್ಕಂಥ ವಾತಾವರಣಗಳು ಆಡಳಿತ ವ್ಯವಸ್ಥೆಯಲ್ಲಿ ಬರಬಹುದು ಅಂತಕ್ಕಂಥ ಆತಂಕ ಇದೆ. ಹಾಗಾಗಿ ಈ ಸರ್ಕಾರದ ಮುಖ್ಯಸ್ಥರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಲ್ಲದರ ಬೆಳವಣಿಗೆಯ ಬಗ್ಗೆನೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಜೊತೆ ಚರ್ಚೆಯನ್ನು ಮಾಡ್ತಾರೆ. ಅಂತಿಮವಾಗಿ ಅವು ಯಾವೂ ಕೂಡ ಇಲ್ಲಿ ಕ್ಲಿಯರ್ ಆಗೋದಿಲ್ಲ, ಬದಲಾಗಿ ದೆಹಲಿಯಲ್ಲಿ ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ ನಡೆಯುವ ಚರ್ಚೆಯ ಸಂದರ್ಭದಲ್ಲಿ ಎಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಆದರೆ ಒಂದಂತೂ ಸ್ಪಷ್ಟ, ಈಗ ಸಹಿ ಸಂಗ್ರಹ ಮಾಡುವಂಥ ಒಂದು ಪ್ರಯತ್ನ ನಡೆಸಿರುವಂಥ D C M D K Shivakumar ನಡೆ ಏನಿದೆ ನಿಜವಾಗ್ಲೂ ಕೂಡ ಅಚ್ಚರಿ ಮೂಡಿಸಿದೆ. ಮತ್ತು ಅವ್ರು ಯಾವಾಗಲೂ ಕೂಡ ಹೇಳ್ತಾರೆ ಪಕ್ಷಕ್ಕೆ ವಿರುದ್ಧ ಆದಂಥ ಯಾವುದೇ ಕ್ರಮವನ್ನು ಅನುಸರಿಸಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇರುವಂಥ ಡಿ ಕೆ ಶಿವಕುಮಾರ್ ಅವರು ಈಗ ತಮ್ಮ ಏನು ಬಲವನ್ನು ವೃದ್ಧಿಸ್ಕೊಳ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇರೋದ್ರಿಂದ ಸಹಜವಾಗಿಯೇ ಸಿ ಎಂ ಪಾಳಿಲಿರ್ತಕ್ಕಂಥವ್ರಿಗೆ ಒಂದು ರೀತಿ ಅದರ ಬಿಸಿ ಮುಟ್ಟಿದೆ. ಆ ಕಾರಣಕ್ಕಾಗಿ ಇವತ್ತಿನ ಮಾತುಕತೆಯ ಮೂಲಕ ಯಾರು ಆತಂಕಗೊಂಡಿದ್ದಾರೋ ಅವರಿಗೊಂದು ಸಂದೇಶ ಕೊಡುವ ಪ್ರಯತ್ನವನ್ನು ಕೂಡ ಮುಖ್ಯಮಂತ್ರಿ ಮಾಡಬಹುದು.
Okay.
ಅಂತಿಮವಾಗಿ ಇವೆಲ್ಲವೂ ಕೂಡ ದೆಹಲಿಯಲ್ಲಿ ಕ್ಲಾರಿಟಿ ಬರುವಂಥ ಸಾಧ್ಯತೆಗಳಿದೆ.
ಎಸ್ ಎಸ್ ಆನಂದ್, ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.